Hi hello friends, welcome back to my channel. ಈ ಸ್ಟೋರಿ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಹಾಕ್ತಾ ಇದ್ದೀನಿ. ಜೊತೆ ಜೊತೆಯಲ್ಲಿ ಭಾಗ 4. ಇಡೀ ಮನೆಯನ್ನು ಸುತ್ತಿ ನೋಡಿ ಕಾಲು ನೋವು ಬಂದ ಶುಭ ಕುಳಿತು ಕಾಲು ಹಿಡಿದುಕೊಂಡು, ಅಮ್ಮ, ಒಂದು ದಿನದಲ್ಲಿ ಇಡೀ ಮನೆ ನೋಡಿದರೆ ಹೀಗೆ ಕಾಲುಗಳು ನೋವು ಹಿಡಿಯುತ್ತಾವಲ್ಲ ಅಂದುಕೊಂಡಳು ಮನಸ್ಸಿನಲ್ಲಿ. ಶುಭ ಕಾಲು ಒತ್ತಿಕೊಳ್ಳುತ್ತಿರುವುದನ್ನು ನೋಡಿ ಸುಶೀಲ ಹತ್ತಿರ ಬಂದು, ಏನಾಯಿತು ಶುಭ ಎಂದು ಕೇಳಿದಳು. ಏನೂ ಇಲ್ಲ ಆಂಟಿ, ಮನೆ ನೋಡುವಷ್ಟರಲ್ಲಿ ಕಾಲು ನೋವು ಬಂತು ಎಂದು ಶುಭ ಹೇಳಿದಳು. ಆ ಮಾತುಗಳಿಗೆ ಸುಶೀಲ ನಕ್ಕು, ಒಂದು ದಿನಕ್ಕೆ ಹೀಗಾದರೆ ಹೇಗೆ? ನಿಮ್ಮಂತಹ ಚಿಕ್ಕವರು ಹೀಗೆ ಅಂದ್ಕೊಂಡ್ರೆ ನಮ್ಮಂಥವರು ಏನಂದ್ಕೊಳ್ಬೇಕು? ಎಷ್ಟು ಕೆಲಸದವರಿದ್ದರೂ ಅವರು ಸರಿಯಾಗಿ ಮಾಡುತ್ತಿದ್ದಾರೋ ಇಲ್ಲವೋ ಅಂತ ಪ್ರತಿದಿನ ಅವರ ಹಿಂದೆ ತಿರುಗಿ ನಾನು ಕೂಡ ಮನೆಯಲ್ಲೇ ಓಡಾಡಬೇಕಾಗಿದೆ ಎಂದಳು ಸುಶೀಲ. ನಿಜ ಆಂಟಿ, ನಿಮಗೂ ತುಂಬ ಕಷ್ಟ ಪ್ರತಿದಿನ ಹೀಗೆ ತಿರುಗಾಡೋದು ಎಂದಳು ಶುಭ. ಕಷ್ಟ ಅಲ್ಲ ಶುಭ, ಅದು ಇಷ್ಟ. ಇಷ್ಟದಿಂದ ಮಾಡುವ ಯಾವ ಕೆಲಸವೂ ಕಷ್ಟವಲ್ಲ. ನಿನಗೂ ಕೆಲವು ದಿನಗಳು ಕಳೆದರೆ ಅಭ್ಯಾಸವಾಗುತ್ತದೆ ಬಿಡು. ಆಗ ನಿನಗೆ ಸ್ವಾಮಿ ಕಾರ್ಯದ ಜೊತೆ ಸ್ವಕಾರ್ಯವೂ ಪೂರ್ಣವಾಗುತ್ತದೆ ಎಂದಳು ಸುಶೀಲ ನಗುತ್ತಾ. ಅವರ ಮಾತು ಅರ್ಥವಾಗದೆ ಹಾಗೆಯೇ ನೋಡಿದಳು ಶುಭ. ಅದೇ ಶುಭ, ನೀನು ಬಂದ ಡ್ಯೂಟಿಯ ಜೊತೆ ಫ್ರೀಯಾಗಿ ನಿನಗೆ ಎಕ್ಸಸೈಸ್ ಕೂಡ ಆಗುತ್ತದೆ ಎಂದಳು. ಆ ಮಾತುಗಳಿಗೆ ಶುಭ ಕೂಡ ನಕ್ಕು, ನಿಜವೇ ಮೇಡಮ್ ಎಂದಳು. ಮೊದಲು ನೀನು ಆ ಮೇಡಮ್ ಅನ್ನೋದು ನಿಲ್ಲಿಸು ಎಂದಳು ಸುಶೀಲ. ಹಾಗೆ ಕರೆದರೆ ಯಾವುದೋ ದೂರದವರು ಕರೆದಂತೆ ಇದೆ, ಅದಕ್ಕೆ ಇಂದಿನಿಂದ ಆಂಟಿ ಅಂತ ಕರಿ ಎಂದು ಹೇಳಿದಳು. ಅದಕ್ಕೆ ಶುಭ ನಗುತ್ತಾ, ಹಾಗೆಯೇ ಆಗಲಿ ಆಂಟಿ ಎಂದಳು. ಸುಶೀಲ ಹೋದ ಕೂಡಲೇ ಶುಭಾಗೆ ತಾಯಿಯಿಂದ ಫೋನ್ ಬಂತು. ಫೋನ್ ಲಿಫ್ಟ್ ಮಾಡಿ, ಹಲೋ ಅಮ್ಮ ಎಂದಳು ಪ್ರೀತಿಯಿಂದ. ಹೇಗಿದ್ದೀಯ ಬಂಗಾರ ಎಂದು ಕೇಳಿದಳು ಅರುಣ ಪ್ರೀತಿಯಿಂದ. ನಾನು ಚೆನ್ನಾಗಿದ್ದೇನೆ ಅಮ್ಮ, ಅಪ್ಪ ಹೇಗಿದ್ದಾರೆ ಎಂದು ಕೇಳಿದಳು. ನೀನು ಇಲ್ಲದೆ ಹೇಗೆ ಇರುತ್ತೇವೆಯೋ ಹಾಗೆಯೇ ಇದ್ದೇವೆ ಎಂದಳು ಅರುಣ ದುಃಖದಿಂದ. ನೀವು ಏನು ಬೇಸರ ಪಟ್ಟುಕೊಳ್ಳಬೇಡಿ ಅಮ್ಮ, ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇಲ್ಲಿ ಎಲ್ಲರೂ ತುಂಬ ಒಳ್ಳೆಯವರು. ಇನ್ನೂ 2-3 ತಿಂಗಳು ಕಣ್ಣು ಮುಚ್ಚಿಕೊಂಡರೆ ನಮ್ಮ ಪ್ರಾಬ್ಲಮ್ಗಳಿಗೆಲ್ಲ ಒಂದು ಪರಿಹಾರ ಸಿಗುತ್ತದೆ. ಆಗ ನಾನು ಈ ಜಾಬ್ ಬಿಟ್ಟು ಬೇರೆ ಜಾಬ್ ನೋಡಿಕೊಳ್ಳುತ್ತೇನೆ ಎಂದಾಗ, ಸರಿನಮ್ಮ, ನೀನು ಜಾಗ್ರತೆ, ಸಮಯಕ್ಕೆ ತಿನ್ನು, ನಿನ್ನ ಆರೋಗ್ಯ ನೋಡಿಕೊ. ನಿನಗೆ ಇಷ್ಟವಿಲ್ಲದಿದ್ದರೆ ಬಲವಂತವಾಗಿ ಅಲ್ಲಿ ಇರಬೇಕಾಗಿಲ್ಲ. ಹಿಂತಿರುಗಿ ಮನೆಗೆ ಬಾ, ನಮ್ಮ ಕಷ್ಟಗಳೇನಿದ್ದರೂ ನಾವೇ ಪಡೋಣ ಎಂದಳು ಅರುಣ. ಇಲ್ಲಮ್ಮ, ಈಗಾಗಲೇ ನೀವು ತುಂಬ ಕಷ್ಟಪಟ್ಟಿದ್ದೀರಿ. ಇನ್ನೂ ನಿಮಗೆ ಕಷ್ಟಪಡಿಸಲು ನನಗಿಷ್ಟವಿಲ್ಲ. ಅದಲ್ಲದೆ ನಾನು ಇಲ್ಲಿ ಚೆನ್ನಾಗಿದ್ದೇನೆ ಎಂದು ಹೇಳಿದಳು ಶುಭ. ಸರಿ ಕಣಮ್ಮ, ಜಾಗ್ರತೆ ಎಂದಳು ಅರುಣ. ಸರಿ ಅಮ್ಮ, ನಾನು ಮತ್ತೆ ನಾಳೆ ಫೋನ್ ಮಾಡುತ್ತೇನೆ ಎಂದು ಫೋನ್ ಇಟ್ಟಳು. ಮನೆಯಲ್ಲಿ ಎಲ್ಲರೂ ಒಳ್ಳೆಯವರೇ, ಆ ಹಿಟ್ಲರ್ ಹೊರತುಪಡಿಸಿ.
ಬೆಳಿಗ್ಗೆ ಹೋಗಿ ರಾತ್ರಿ ಬರುವುದರಿಂದ ಸರಿಯಾಯಿತು. ಇಲ್ಲವಾದರೆ ಅವನನ್ನು ನೋಡಿದರೆ ನನಗೆ ಇರಿಟೇಷನ್ ಆಗುತ್ತದೆ ಎಂದುಕೊಂಡಳು ಮನಸ್ಸಿನಲ್ಲಿ. ಶುಭ ಫೋನ್ ಇಟ್ಟ ಕೂಡಲೇ ಒಳಗೆ ಹೋಗಲು ಹೊರಟ ಅರುಣಾಳಿಗೆ ಮನೆಯ ಮುಂದೆ ಕಾರು ನಿಂತ ಶಬ್ದ ಕೇಳಿಸಿತು. ಬಾಗಿಲ ಕಡೆ ನೋಡಿದಳು. ಎದುರಿಗೆ ಸೂಟು ಹಾಕಿಕೊಂಡು ಬರುತ್ತಿದ್ದ ಅವನನ್ನು ನೋಡಿ ಕೋಪದಿಂದ ಬಾಗಿಲು ಹಾಕಲು ಹೋದಳು ಅರುಣ. ಆದರೆ ಅವನು ಆಗಲೇ ಬಾಗಿಲ ಮುಂದೆ ಬಂದಿದ್ದ. ಅವನ ಕಡೆ ಕೋಪದಿಂದ ನೋಡುತ್ತಾ, ಬೇಡ ಬೇಡ ಎನ್ನುತ್ತಿದ್ದರೂ ಪದೇ ಪದೇ ಬರಲು ನಿನಗೆ ನಾಚಿಕೆ ಇಲ್ಲದಿರಬಹುದು. ಆದರೆ ಬರಬೇಡ ಎಂದು ಹೇಳಲು ನನಗೆ ನಾಚಿಕೆಯಾಗುತ್ತಿದೆ ಎಂದಳು ಅರುಣ ಕೋಪದಿಂದ. ನಿನ್ನ ಮಾತುಗಳಿಗೆ ನಾನು ನಾಚಿಕೆ ಪಡೋದೇನಾ ಅರುಣ ಎಂದನು ಹರ್ಷವರ್ಧನ್ ಅರುಣ ಕಡೆ ಪ್ರೀತಿಯಿಂದ ನೋಡುತ್ತಾ. ಹೀಗೆ ಸಿಹಿಯಾಗಿ ಮಾತನಾಡಿದರೆ ನಾನು ಕರಗಿ ಹೋಗುತ್ತೇನೆ ಎಂದುಕೊಳ್ಳಬೇಡ. ನನ್ನ ಹೃದಯ ಯಾವಾಗಲೋ ಕಲ್ಲುಗುಂಡಿನಂತೆ ಬದಲಾಗಿದೆ. ಅದು ಈಗ ನಿನ್ನ ಸಿಹಿ ಮಾತುಗಳಿಗೆ ಕರಗುವುದಿಲ್ಲ ಎಂದಳು ಅರುಣ ಕೋಪದಿಂದ. ನೀನು ಈಗ ಆವೇಶದಲ್ಲಿದ್ದೀಯ ಅರುಣ. ಅದಕ್ಕೆ ನಾನು ಏನು ಹೇಳಿದರೂ ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿಲ್ಲ ನೀನು ಎಂದನು ಹರ್ಷವರ್ಧನ್ ದುಃಖದಿಂದ. ನಾನು ಕೋಪದಲ್ಲಿಲ್ಲ, ತುಂಬಿದ ದುಃಖದಲ್ಲಿದ್ದೇನೆ. ಅಂತಹ ಸಮಯದಲ್ಲಿ ನೀನು ನನ್ನನ್ನು ಬಿಟ್ಟು ಬೇರೆ ಯಾರನ್ನೋ ಬೇಕೆಂದುಕೊಂಡೆ. ಹಾಗಿದ್ದಾಗ ಈ ಪ್ರೇಮಗಳು, ಈ ನಾಟಕಗಳು ಏಕೆ ಎಂದಳು. ನನ್ನ ಪ್ರೇಮ ಪ್ರೀತಿ ಎಲ್ಲ ನಿನಗೆ ನಾಟಕಗಳಾಗಿ ಕಾಣಿಸುವುದು ನನ್ನ ದುರದೃಷ್ಟ ಎಂದನು ದುಃಖದಿಂದ ಹರ್ಷವರ್ಧನ್. ಈ ಕೋಪದಲ್ಲೂ ದುಃಖದಲ್ಲೂ ನೀನು ಏನು ಮಾಡುತ್ತಿದ್ದೀಯಾ ಗೊತ್ತಾ? ನೀನು ಕಷ್ಟಪಡುತ್ತಾ ನಿನ್ನ ಕುಟುಂಬವನ್ನು ಕಷ್ಟಪಡಿಸುತ್ತಿದ್ದೀಯಾ. ಅಷ್ಟೊಂದು ಆಸ್ತಿ ಇಟ್ಟುಕೊಂಡು ಇಷ್ಟೆಲ್ಲ ಕಷ್ಟಪಡೋದು ನಿನಗೆ ಬೇಕೇ ಎಂದು ಕೇಳಿದನು. ನನಗೆ ಬೇಕಾಗಿರುವುದು ಆಸ್ತಿ ಅಂತಸ್ತುಗಳಲ್ಲ, ಪ್ರೇಮ ಪ್ರೀತಿ. ಅವುಗಳನ್ನು ಕೊಡಲು ಆಗದಿದ್ದಾಗ ನೀನು ಕೊಡುವ ಈ ಆಸ್ತಿಯು ನನಗೆ ಬೇಕಿಲ್ಲ ಎಂದಳು ಕೋಪದಿಂದ. ಆ ಆಸ್ತಿ ನಾನು ನಿನಗೆ ಕೊಟ್ಟಿದ್ದಲ್ಲ, ಅದು ನಿನ್ನ ತಾಯಿಯ ಮನೆಯ ಆಸ್ತಿ, ನಿನ್ನ ಸ್ವಂತ ಎಂದನು. ಹಾಗೆಲ್ಲ ಅನ್ನಬೇಡ ಅರುಣ. ನೀನು ಹೀಗೆ ದುಃಖಪಡುತ್ತಿರುವುದನ್ನು ನೋಡಿ ನಾನು ಅಲ್ಲಿ ಹೇಗೆ ಸಂತೋಷವಾಗಿರಲು ಸಾಧ್ಯ ಎಂದು ದುಃಖದಿಂದ ಹೇಳಿದಾಗ, ಇಷ್ಟು ವರ್ಷ ಹೇಗೆ ಇದ್ದೆಯೋ ಹಾಗೆಯೇ ಇರು, ದಯವಿಟ್ಟು ಇಲ್ಲಿಗೆ ಬರಬೇಡ. ನಮ್ಮ ಯಜಮಾನರು ಏಳುವ ಸಮಯವಾಯಿತು. ಅವರು ನಿನ್ನನ್ನು ನೋಡಿದರೆ ಮತ್ತೆ ಹಿಂದಿನದನ್ನು ನೆನಪಿಸಿಕೊಂಡು ದುಃಖಪಡುತ್ತಾರೆ. ಅವರ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಇಲ್ಲಿಂದ ಹೋಗಿ ನನಗೆ ಉಪಕಾರ ಮಾಡು ಅಷ್ಟೇ ಎಂದು ಎರಡು ಕೈಗಳನ್ನು ಜೋಡಿಸಿ ಬಾಗಿಲು ಹಾಕಿ ಒಳಗೆ ಹೋಗುತ್ತಾ ಮಗನ ಫೋಟೋವನ್ನು ನೋಡಿದಳು ಅರುಣ. ಫೋಟೋದಲ್ಲಿ ನಗು ಚೆಲ್ಲುತ್ತಿದ್ದ ಮಗನನ್ನು ನೋಡಿ ತುಂಬಿ ಬರುತ್ತಿದ್ದ ದುಃಖವನ್ನು ಸೀರೆಯ ಅಂಚಿನಿಂದ ಒತ್ತಿ ಹಿಡಿದುಕೊಂಡು ಅಡುಗೆ ಮನೆಗೆ ಹೋದಳು. ಯಾವಾಗಲೂ ನಡೆಯುವುದೇ ಆದರೂ ಹರ್ಷವರ್ಧನ್ಗೆ ಇಂದು ಅರುಣಾಳನ್ನು ನೋಡಿದಾಗ ಹೃದಯ ಕಿತ್ತುಕೊಂಡಂತಾಯಿತು.
ಮಾತುಗಳಲ್ಲಿ ಹೇಳಲು ಆಗದಿದ್ದರೂ ಅವಳು ಒಳಗೆ ತುಂಬ ಕೊರಗಿ ಹೋಗಿದ್ದಾಳೆ ಎಂದು ಆ ಮುಖ ನೋಡಿದಾಗಲೇ ಅರ್ಥವಾಗುತ್ತದೆ. ಒಬ್ಬಳೇ ಹೆಣ್ಣು ಮಗಳನ್ನು ಪ್ರೀತಿಯಿಂದ ಬೆಳೆಸಿಕೊಂಡರೆ ಯಾರನ್ನೋ ಪ್ರೀತಿಸಿ ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದಳು. ಕೋಪದಲ್ಲಿ ಅಪ್ಪ ನಾಲ್ಕು ಮಾತುಗಳನ್ನು ಹೇಳಿದರೆ ಗಂಡನನ್ನು ಕರೆದುಕೊಂಡು ಎಲ್ಲೋ ಹೊರಟು ಹೋದಳು. ಕೋಪ ಕಡಿಮೆಯಾಗಿ ಮನೆಗೆ ಕರೆತರಲು ಹುಡುಕಿದರೂ ಎಲ್ಲಿಯೂ ಕಾಣಿಸಲಿಲ್ಲ. ಹಲವು ವರ್ಷಗಳ ನಂತರ ಯಾವ ಪರಿಸ್ಥಿತಿಯಲ್ಲಿ ಎದುರಾದಳು ಎಂದರೆ. ನೆನಪಿಸಿಕೊಂಡರೆ ಹೃದಯ ಒಡೆದು ಹೋಗುತ್ತದೆ. ನಿರ್ಜೀವವಾಗಿ ಬಿದ್ದಿದ್ದ ಮಗನ ತಲೆಯನ್ನು ಮಡಿಲಲ್ಲಿ ಇಟ್ಟುಕೊಂಡು ಹೃದಯ ಒಡೆಯುವಂತೆ ಅಳುತ್ತಿದ್ದಳು. ತನ್ನನ್ನು ನೋಡಿದ ಕೂಡಲೇ ಅಣ್ಣಯ್ಯಾ ಎಂದು ಕರೆದ ಆ ಕರೆಯು ಇಂದಿಗೂ ಕಿವಿಯಲ್ಲಿ ಮರ್ದನಿಸುತ್ತಿದೆ. ಅಸಲಿಗೆ ಅಲ್ಲಿಗೆ ತಾನು ಹೋಗಿದ್ದು ಬೇರೆಯವರಿಗಾಗಿ, ನೋಡಿದ್ದು ಮಾತ್ರ ತನ್ನವರನ್ನು. ಆ ಘೋರ ದೃಶ್ಯ ಕಣ್ಣ ಮುಂದೆ ಬಂದಾಗಲೆಲ್ಲ ನಿದ್ದೆ ಬರುವುದಿಲ್ಲ. ಆದರೆ ವಿಧಿ ಆಡಿದ ವಿಚಿತ್ರ ನಾಟಕದಲ್ಲಿ ತಾನು ಕೇವಲ ಒಂದು ದಾಳವಾಗಿದ್ದನು. ತಂಗಿ ತನ್ನನ್ನು ದ್ರೋಹಿ ಎಂದುಕೊಳ್ಳುತ್ತಾಳೆ. ತಾನು ಏನು ಹೇಳಿದರೂ ಕೇಳಿಸಿಕೊಳ್ಳದೆ ತನ್ನನ್ನು ದೂರ ಮಾಡುತ್ತಾಳೆ. ಇಬ್ಬರ ನಡುವೆ ಅಪಾರ್ಥಗಳ ಗೋಡೆಗಳು ಬಲವಾಗಿ ನಿಂತಿವೆ. ಈ ಅಪಾರ್ಥಗಳ ಗೋಡೆಗಳನ್ನು ಕೆಡವುವವರೇ ಇಲ್ವಾ? ನನ್ನ ತಂಗಿಯನ್ನು ನನಗೆ ಹತ್ತಿರ ಮಾಡುವವರೇ ಇಲ್ವಾ? ಎಂದು ಹರ್ಷವರ್ಧನ್ ಒಳಗೊಳಗೆ ಕೊರಗುತ್ತಿದ್ದನು. ಸರಿಯಾಗಿ ಅದೇ ಸಮಯದಲ್ಲಿ ಹರ್ಷವರ್ಧನ್ ಫೋನ್ ರಿಂಗಾಯಿತು. ಫೋನ್ ತೆಗೆದು ರಿಸೀವ್ ಮಾಡಿ ಹೇಳು ಉಮಾ ಎಂದನು Harshavardhan. Harsha, I am so happy. ಎಂದು ಗಟ್ಟಿಯಾಗಿ ಕಿರುಚಿದಳು. ಏನು ಉಮಾ, ಅಷ್ಟು ಸಂತೋಷವೇ ಎಂದನು ಹರ್ಷವರ್ಧನ್. ನಾಳೆ ನಮ್ಮ ಆದಿತ್ಯ ಇಂಡಿಯಾಕ್ಕೆ ಬರುತ್ತಿದ್ದಾನೆ ಹರ್ಷ ಎಂದು ಸಂತೋಷದಿಂದ ಹೇಳಿದಳು. ಹೋ ರಿಯಲಿ? ಹಾಗಾದರೆ ಇದು ನಿಜಕ್ಕೂ ಗುಡ್ ನ್ಯೂಸ್ ಎಂದನು. ಹೌದು ಹರ್ಷ, ಓಕೆ ಬಾಯ್, ನನಗೆ ತುಂಬ ಕೆಲಸಗಳಿವೆ. ನನ್ನ ಆದಿಗಾಗಿ ತುಂಬ ತುಂಬ ಮಾಡಬೇಕು ಎಂದು ಹೇಳಿ ಫೋನಿಟ್ಟಳು ಉಮಾ. ಉಮಾ ಫೋನ್ ಕಟ್ ಮಾಡಿದಾಗ ಹರ್ಷವರ್ಧನ್ ಆಶ್ಚರ್ಯದಿಂದ ಫೋನ್ ಕಡೆ ನೋಡಿ, ಈ ಹೆಂಗಸರಿಗೆ ಏನಾದರೂ ಸಿಕ್ಕರೆ ಸಾಕು ಹಿಡಿದುಕೊಳ್ಳುವುದು ಕಷ್ಟ ಎನ್ನುತ್ತಾ ಅಲ್ಲಿಂದ ಆಫೀಸಿಗೆ ಹೋದನು. ಉಮಾ ಕೆಲಸದವರನ್ನೆಲ್ಲ ಕರೆದು ಆದಿತ್ಯ ಬರುತ್ತಿರುವ ವಿಷಯ ಹೇಳಿ ಎಲ್ಲರಿಗೂ ಏನೇನೋ ಕೆಲಸಗಳನ್ನು ಹೇಳಿ ತುಂಬ ಅವಸರದಲ್ಲಿದ್ದಳು. ಲೋಹಿತ್ ಆಫೀಸ್ ಕೆಲಸ ಮುಗಿಸಿಕೊಂಡು ಬೇಗನೆ ಮನೆಗೆ ಬಂದನು. ಬಹಳ ದಿನಗಳ ನಂತರ ಮಗ ಆ ಸಮಯದಲ್ಲಿ ಮನೆಗೆ ಬಂದಿದ್ದಕ್ಕೆ ಸುಶೀಲಾಗೆ ತುಂಬ ಸಂತೋಷವಾಯಿತು. ಫ್ರೆಶ್ ಆಗಿ ಕೆಳಗೆ ಬಂದ ಲೋಹಿತ್ಗೆ ಲಡ್ಡುಗಳನ್ನು ತಂದು ಕೊಟ್ಟಳು. ಟಿವಿ ನೋಡುತ್ತಾ ಲಡ್ಡು ತಿನ್ನುತ್ತಿದ್ದ ಲೋಹಿತ್ ರಾಘು ಕಡೆ ನೋಡಿ, ಅಪ್ಪ ಮಲಗಿದ್ದಾರಾ ಎಂದು ಕೇಳಿದನು. ಇಲ್ಲ ಸರ್, ದೊಡ್ಡ ಅಯ್ಯನವರನ್ನು ಡಾಕ್ಟರ್ ಹೊರಗೆ ಕರೆದುಕೊಂಡು ಹೋಗಿದ್ದಾರೆ. ಯಾವಾಗಲೂ ಮನೆಯಲ್ಲಿ ಇದ್ದರೆ ಅಯ್ಯನವರಿಗೆ ಬೇಗ ಗುಣವಾಗುವುದಿಲ್ಲವಂತೆ. ಹಾಗೆ ಗಾಳಿಗೆ ತಿರುಗುತ್ತಾ ಜನರ ನಡುವೆ ಇದ್ದರೆ ಮಾತ್ರ ಬೇಗ ಚೇತರಿಸಿಕೊಳ್ಳುತ್ತಾರೆ ಅಂತೆ ಎಂದು ಹೇಳಿದನು ರಾಘು. ಆ ಮಾತು ಕೇಳಿದ ಕೂಡಲೇ ಲೋಹಿತ್ಗೆ ಲಡ್ಡು ಗಂಟಲಲ್ಲಿ ಸಿಕ್ಕಿ ಬಿದ್ದಂತಾಯಿತು. ತಕ್ಷಣ ಸುಧಾರಿಸಿಕೊಂಡು ಲಡ್ಡನ್ನು ನುಂಗಿ, ಆ ಮೆಂಟಲ್ ಅವಳೊಂದಿಗೆ ಅಪ್ಪನನ್ನು ಒಬ್ಬಂಟಿಯಾಗಿ ಹೇಗೆ ಕಳುಹಿಸಿದೆ ಎನ್ನುತ್ತಾ ರಾಘು ತಲೆ ಮೇಲೆ ಒಂದು ಏಟನ್ನು ಹಾಕಿದನು. ಆ ಏಟಿಗೆ ರಾಘುಗೆ ಆಕಾಶದಲ್ಲಿನ ನಕ್ಷತ್ರಗಳು, ಚಂದಮಾಮ ಎಲ್ಲವೂ ಕಾಣಿಸಿದವು. ಡಾಕ್ಟರ್ ಮೇಡಂ ಜಾಗ್ರತೆಯಿಂದ ನೋಡಿಕೊಳ್ಳುತ್ತೇನೆ ಎಂದು ದೊಡ್ಡಮ್ಮನವರಿಗೆ ಹೇಳಿ ಕರೆದುಕೊಂಡು ಹೋಗಿದ್ದಾರೆ ಸಾರ್ ಎಂದು ರಾಘು ಅಳುವ ಮುಖ ಮಾಡಿಕೊಂಡು ಹೇಳಿದನು. ಅವಳ ತಲೆ ನೋಡಿಕೊಳ್ಳುತ್ತಾಳೆ. ಅದಕ್ಕೆ ತನ್ನನ್ನು ತಾನು ನೋಡಿಕೊಳ್ಳುವುದೇ ಗೊತ್ತಿಲ್ಲ. ಇನ್ನು ಅಪ್ಪನನ್ನು ಹೇಗೆ ನೋಡಿಕೊಳ್ಳುತ್ತಾಳೆ? ಅಷ್ಟಕ್ಕೂ ನಿನ್ನನ್ನು ಅಪ್ಪನ ಜೊತೆ ಇರಲು ಹೇಳಿದ್ದೆನಲ್ಲ, ಹೇಳಿದ ಕೆಲಸ ಬಿಟ್ಟು ಬೇರೆ ಎಲ್ಲ ಮಾಡುತ್ತೀಯ ಎಂದು ಮತ್ತೆ ಹೊಡೆಯಲು ಹೋದನು. ಸಾರ್, ಆಗಲೇ ಹೊಡೆದಿದ್ದಕ್ಕೆ ಕಣ್ಣುಗಳು ಹೊರಬಂದಿವೆ. ಇನ್ನೊಂದು ಹೊಡೆತ ಬಿದ್ದರೆ ಸತ್ತು ಹೋಗುತ್ತೇನೆ ಸರ್ ಎಂದನು ಅಳುವ ದನಿಯಲ್ಲಿ. ಅವನ ಅಳುವ ಮುಖ ನೋಡಿ ಹೊಡೆಯಲಾಗದೆ ಕೈ ಇಳಿಸಿ, ಅಂದಹಾಗೆ ಈ ಹುಚ್ಚಿ ಅಪ್ಪನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದಾಳೆ ಎಂದು ಸಿಟ್ಟಿನಿಂದ ಕೇಳಿದನು. ಪಕ್ಕದಲ್ಲಿರುವ ಪಾರ್ಕ್ಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದಾರೆ ಸರ್ ಎಂದನು ರಾಘು. ಲೋಹಿತ್ ಚಪ್ಪಲಿ ಹಾಕಿಕೊಂಡು ನನ್ನ ಜೊತೆ ಬಂದ್ ಸಾಯಿ, ಅಪ್ಪನನ್ನು ಕರೆದುಕೊಂಡು ಬರೋಣ ಎನ್ನುತ್ತಾ ರಾಘು ಕಡೆ ಕೋಪದಿಂದ ನೋಡಿ ಹೇಳಿದನು. ರಾಘು ಕೂಡ ಲೋಹಿತ್ ಹಿಂದೆಯೇ ಓಡಿದನು. ಪಾರ್ಕ್ ಹತ್ತಿರವೇ ಇದ್ದಿದ್ದರಿಂದ ವೇಗವಾಗಿ ನಡೆದುಕೊಂಡು ಹೋದನು ಲೋಹಿತ್. ಒಳಗೆ ಹೋಗಿ ಅಪ್ಪನನ್ನು ಹುಡುಕಲು ಪ್ರಾರಂಭಿಸಿದನು. ಸಾಯಂಕಾಲ ಸಮಯವಾಗಿದ್ದರಿಂದ ಪಾರ್ಕ್ ತುಂಬ ಮಕ್ಕಳು, ದೊಡ್ಡವರಿಂದ ಜನ ಜಂಗುಳಿಯಿಂದ ಕೂಡಿತ್ತು. ಕಾರಿನಲ್ಲಿ ಆಸ್ಪತ್ರೆಗೆ ಹೋಗುವುದನ್ನು ಬಿಟ್ಟರೆ ಈ 7 ವರ್ಷಗಳಲ್ಲಿ ಹೊರಗಿನ ಪ್ರಪಂಚ ನೋಡದ ಅಶೋಕ್ಗೆ ಹೀಗೆ ಹೊರಗೆ ಬಂದು ಆಟವಾಡುತ್ತಿರುವ ಮಕ್ಕಳನ್ನು ನೋಡುವುದು ತುಂಬ ಸಂತೋಷವಾಗಿತ್ತು. ಶುಭ ಅಶೋಕರನ್ನು ತಿರುಗಿಸುತ್ತಾ ಮಕ್ಕಳೊಂದಿಗೆ ಆಟವಾಡುತ್ತಿರುವುದನ್ನು ನೋಡಿದನು ಲೋಹಿತ್. ಅಷ್ಟರಲ್ಲಿ ಒಂದು ಮಗು ಎಸೆದ ಚೆಂಡು ತಂದೆಯ ಹತ್ತಿರ ಹೋಗುವುದನ್ನು ನೋಡಿ ವೇಗವಾಗಿ ಓಡಿ ಹೋಗಿ ಚೆಂಡು ಅವರಿಗೆ ತಗುಲದಂತೆ ಕ್ಯಾಚ್ ಹಿಡಿದನು. ಶುಭ ಕೂಡ ಚೆಂಡು ಬರುವುದನ್ನು ನೋಡಿ ಅಶೋಕ್ ಕುರ್ಚಿಯನ್ನು ಪಕ್ಕಕ್ಕೆ ಎಳೆದಳು. ಆದರೆ ಲೋಹಿತ್ ಮಾತ್ರ ಶುಭ ಕಡೆ ಕೋಪದಿಂದ ನೋಡಿ, ಇಲ್ಲಿಗೆ ಏನು ಮಾಡಲು ಕರೆದುಕೊಂಡು ಬಂದಿದ್ದೀಯಾ?
ಕಾರಿನ ಕೆಳಗೆ ತಳ್ಳಿಬಿಡಲಿಕ್ಕಾ ಅಥವಾ ಹೀಗೆ ಹೊಡೆಯಿಸಲು ಕರೆದುಕೊಂಡು ಬಂದಿದ್ದೀಯಾ ಎಂದನು ಕೈ ಹಿಡಿದು ಒತ್ತುತ್ತಾ. ಶುಭ ಉಶ್ ಎಂದು ನೋವಿನ ಮುಖ ಮಾಡಿ, ನಾನು ಹಾಗೆ ಆಗಲು ಬಿಡುವುದಿಲ್ಲ. ಒಂದು ಬಾರಿ ತಪ್ಪಾಯಿತು ಎಂದು ನೀನು ನನ್ನನ್ನು ಜವಾಬ್ದಾರಿ ಇಲ್ಲದವಳು ಎಂದು ಭಾವಿಸುವುದು ಸರಿಯಲ್ಲ ಎಂದಳು. ಒಂದು ಬಾರಿ ಏನು, ಈಗ ಏನಾಯಿತು ಎಂದು ನೋಡಿದೆಯಲ್ಲ. ಸಮಯಕ್ಕೆ ಸರಿಯಾಗಿ ನಾನು ಬರದಿದ್ದರೆ ಅಪ್ಪನವರಿಗೆ ಎಷ್ಟು ಪೆಟ್ಟು ಬೀಳುತ್ತಿತ್ತು. ಹಾಗೆ ಅಲುಗಾಡದವರನ್ನು ಹೀಗೆ ಹಿಂಸಿಸಲು ನಿನಗೆ ಮನಸ್ಸು ಹೇಗೆ ಬಂತು ಎಂದು ಕೋಪದಿಂದ ಹೇಳಿದನು. ಹೋ ಹಲೋ, ನೀವು ಅಷ್ಟು ಸೂಪರ್ ಫಾಸ್ಟಾಗಿ ಓಡಿ ಬಂದು ಕ್ಯಾಚ್ ಹಿಡಿಯದಿದ್ದರೂ ಅಂಕಲ್ಗೆ ಪೆಟ್ಟು ಬೀಳುತ್ತಿರಲಿಲ್ಲ. ನಾನು ಚೇರನ್ನು ಪಕ್ಕಕ್ಕೆ ಎಳೆದೆ. ಜಗತ್ತಿನಲ್ಲಿ ನೀವೊಬ್ಬರೇ ಸರಿಯಾದವರು, ಉಳಿದವರೆಲ್ಲರೂ ತಪ್ಪು ಮಾಡುತ್ತಾ ತಿರುಗುತ್ತಾರೆ ಎನ್ನುವ ನಿಮ್ಮ ಈ ತಪ್ಪು ಅಭಿಪ್ರಾಯಗಳನ್ನು ಬದಲಾಯಿಸಿಕೊಂಡರೆ ಒಳ್ಳೆಯದು ಎಂದಳು ಕೋಪದಿಂದ ಶುಭ. ನಿನ್ನನ್ನು ಎನ್ನುತ್ತಾ ಹೊಡೆಯಲು ಕೈಯೆತ್ತಿ, ನಮ್ಮ ಅಪ್ಪನನ್ನು ಹೊರಗೆ ಕರೆದುಕೊಂಡು ಬಂದರೆ ಒಂದೇ ಏಟು, ಆ ಏಟಿಗೆ ಸತ್ತೋಗ್ತೀಯ ಎಂದು ಕೋಪದಿಂದ ಹೇಳಿದನು. ಕರೆದುಕೊಂಡು ಬರುತ್ತೇನೆ, ಪ್ರತಿದಿನ ಕರೆದುಕೊಂಡು ಬರುತ್ತೇನೆ, ನಿನ್ನ ಇಷ್ಟ ಬಂದದ್ದು ಮಾಡ್ಕೋ ಎನ್ನುತ್ತಾ ಅವನನ್ನು ಪಕ್ಕಕ್ಕೆ ತಳ್ಳಿ ಅಶೋಕರನ್ನು ಕರೆದುಕೊಂಡು ಹೊರಟು ಹೋದಳು ಶುಭ. ಅದನ್ನು ನೋಡಿ ರಾಘು ಕಡೆ ತಿರುಗಿ, ಇದಕ್ಕೆ ನಾನು ಸಂಬಳ ಕೊಡಬೇಕಾ? ಹೇಗೆ ಮಾತಾಡ್ತಾಳೆ ನೋಡು ಎಂದು ಕೋಪದಿಂದ ಹೇಳಿದನು ಲೋಹಿತ್. ಅದನ್ನು ಕೇಳಿ ಲೋಹಿತ್ ಕಡೆ ನೋಡಿದ ರಾಘು, ಡಾಕ್ಟರ್ ಮೇಡಮ್ಗೆ ಎಷ್ಟೊಂದು ಧೈರ್ಯ ಇದೆ ಸರ್, ಡಾಕ್ಟರ್ ಓದಿದವರೆಲ್ಲ ಹೀಗೆ ಧೈರ್ಯವಾಗಿ ಇರುತ್ತಾರಾ ಎಂದು ಮುಕ್ತವಾಗಿ ಕೇಳಿದನು. ಆ ಮಾತು ಕೇಳಿದ ಕೂಡಲೇ ಲೋಹಿತ್ಗೆ ಸಿಟ್ಟು ಬಂದಿತ್ತು. ಉದಯ್ಗೆ ಫೋನ್ ಮಾಡಿ ಕೋಪದಿಂದ ಕಿರುಚುತ್ತಾ, ತಕ್ಷಣ ತಕ್ಷಣವೇ ಈ ಮೆಂಟಲನ್ನು ಕೆಲಸದಿಂದ ತೆಗೆದು ಬೇರೆಯವರನ್ನು ನೇಮಿಸು, ಇಲ್ಲವಾದರೆ ನಿನ್ನನ್ನು ಸಾಯಿಸಿಬಿಡುತ್ತೇನೆ ಎಂದು ವಾರ್ನಿಂಗ್ ಕೊಟ್ಟನು. ಅಬ್ಬಾ, ಮತ್ತೆ ಏನಾಯಿತು ಎಂದನು ಉದಯ್. ಇದು ನನಗೆ ಇಷ್ಟವಿಲ್ಲ ಎಂದನು ಲೋಹಿತ್ ಕೋಪದಿಂದ. ನಿನಗೆ ಇಷ್ಟವಿದೆಯೋ ಇಲ್ಲವೋ ಅದನ್ನು 3 ತಿಂಗಳು ಸಹಿಸಿಕೊಳ್ಳಲೇಬೇಕು. ಇಲ್ಲವಾದರೆ ಅವಳು ತಾನಾಗಿಯೇ ಈ ಜಾಬ್ ಬಿಡಬೇಕು ಅಷ್ಟೇ ಹೊರತು ನಾವು ತೆಗೆಯಲು ಆಗುವುದಿಲ್ಲ ಎಂದನು ಉದಯ್. ಅದು ಕೇಳಿದ ಕೂಡಲೇ ಲೋಹಿತ್ ಸಿಟ್ಟಾದ ಮುಖ ಮಾಡಿಕೊಂಡು, 3 ತಿಂಗಳಲ್ಲ 3 ದಿನವೂ ನಾನು ಇದನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ಕಷ್ಟವಾದರೂ ಅನಿವಾರ್ಯ, ಸಹಿಸಿಕೊ ಎಂದು ಹೇಳಿ ಫೋನ್ ಇಟ್ಟನು ಉದಯ್. ಆಹ್ ಎಂದು ಗಟ್ಟಿಯಾಗಿ ಕಿರುಚುತ್ತಾ ಏನೋ ನೆನಪಾದವನಂತೆ ನಿಂತು ಮುಖದಲ್ಲಿನ ಭಾವನೆಗಳನ್ನೆಲ್ಲ ಬದಲಾಯಿಸುತ್ತಾ, ನಾನು ತೆಗೆಯಲು ಆಗುವುದಿಲ್ಲ ಸರಿ, ಅವಳು ತಾನಾಗಿಯೇ ಹೋಗುವಂತೆ ಮಾಡಬಹುದಲ್ಲವೇ ಎಂದು ಕಣ್ಣು ಮಿಟುಕಿಸಿ ನಗುತ್ತಾ, ಮುಗೀತು ಕಣೆ ಮೆಂಟಲ್, ಇನ್ನು ನಿನ್ನ ಸಾಮಾನು ಪ್ಯಾಕ್ ಮಾಡ್ಕೋ ಎನ್ನುತ್ತಾ ಚೆಂಡನ್ನು ಮಕ್ಕಳ ಕಡೆಗೆ ಎಸೆದನು.
ಈ ಸ್ಟೋರಿ ಹಾಕಿ ಅಂತ ಕೇಳಿದ್ದಕ್ಕೋಸ್ಕರ ಹಾಕಿದ್ದೀನಿ ಫ್ರೆಂಡ್ಸ್. ಈ ಸ್ಟೋರಿನ ಯಾರೂ ಇಷ್ಟಪಡ್ತಾ ಇಲ್ವೇನೋ, ಇನ್ನು ಮುಂದೆ ಕಂಟಿನ್ಯೂ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದಿಬ್ಬರು ಮೂರು ಜನ ಕಾಮೆಂಟಲ್ಲಿ ತಿಳಿಸಿದ್ದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much. ಈ ಕತೆ ಇನ್ನು ಮುಂದುವರಿಯುತ್ತದೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಮಾತ್ರ.